ಅಷ್ಟಾವಕ್ರ ಗೀತಾ ಇದು ಮಹಾಭಾರತದ ವನಪರ್ವದಲ್ಲಿ ಬರುವಂಥದ್ದು. ಆದರೆ ಇವತ್ತು ಅಷ್ಟಾವಕ್ರ ಗೀತಾ ಅಂತ ಬೇರೆ ಯಾವುದೋ ಒಂದು ಪ್ರಸಿದ್ಧವಾಗಿ ಅದು ಮಹಾಭಾರತದಲ್ಲಿದೆ ಎಂದು ಭ್ರಮೆ ಹೂಡಿ ತಮಗೆ ಬೇಕಾದ ಸಿದ್ಧಾಂತವನ್ನೆಲ್ಲ ಅದರಲ್ಲಿ ತುಂಬಿ ಅದು ವಸ್ತುತಃ ಅಲ್ಲಿ ಇಲ್ಲದೆ ಇರುವ ಸಂಗತಿ. ವಸ್ತುತಃ ಅಷ್ಟಾವಕ್ರ ಗೀತಾ ಅಂದರೆ ಒಂದಿಯ ಜೊತೆಗೆ ಸಂವಾದ ಮಾಡಿದ ಸಂಖ್ಯಾಶಾಸ್ತ್ರವನ್ನು ಲೋಕಕ್ಕೆ ಅತ್ಯಂತ ಸುಂದರವಾಗಿ ನಿರೂಪಿಸಿದ ಗೀತೆ. ಒಬ್ಬ ಬಂದಿ ಅಂತಿದ್ದ, ಅವನು ಈ ಅಷ್ಟಾವಕ್ರನ ತಂದೆಯನ್ನು ವಾದದಲ್ಲಿ ಸೋಲಿಸಿ ಕಹೋಳನನ್ನ ನೀರಿನಲ್ಲಿ ಮುಳುಗಿಸಿ ಯಮಲೋಕಕ್ಕೆ ವರುಣ ಲೋಕಕ್ಕೆ ಕಳುಹಿಸಿರ್ತಾನೆ. ಅಷ್ಟಾವಕ್ರನಿಗೆ ಈ ವಿಷಯ ಗೊತ್ತಾಗಿ ಅವನತ್ರ ಹೋಗಿ ವಾದ ಮಾಡಿ ಅವನ ಮಾತುಗಳಿಂದಲೇ ಅವನನ್ನು ಸೋಲಿಸಿ ಕೊನೆಗೆ ತನ್ನಪ್ಪನನ್ನು ಮರಳಿ ವರುಣ ಲೋಕದಿಂದ ಮರಳಿ ಕರೆತರ್ತಾನೆ ಅನ್ನುವ ಸಂಗತಿ ಅದು. ಅದರಿಂದಾಗಿ ಇದು ಸಂಖ್ಯೆಯನ್ನು ಹೇಳುವ ಗೀತ ಹೊರತು ಲೋಕದಲ್ಲಿ ನಾವು ಕೇಳುವ ಅಷ್ಟಾವಕ್ರ ಗೀತ ಅಂತ ಅನ್ನೋದು ಈ ಗೀತೆಯ ಜೊತೆಗೆ ಹೊಂದುವಂಥದ್ದಲ್ಲ. ಅದು ಯಾರೋ ಆಮೇಲೆ ಮಾಡಿ ಅದನ್ನು ಭಾರತ ಜೊತೆಗೆ, ಯಾಕೆಂದ್ರೆ ದೊಡ್ಡವರ ಹತ್ರ ಸೇರಿದ್ರೆ ಮಾತ್ರ ನಮಗೆ ಹಿರಿಮೆ ಬರುವುದು. ನಮ್ಮ ಸ್ವಂತಿಕೆಯಲ್ಲಿ ಹಿರಿಮೆ ಇಲ್ಲ ಅಂದಾಗ ನಾವು ದೊಡ್ಡವರ ಬಾಲ ಹಿಡಿಬೇಕಾಗುತ್ತೆ. ಅದು ಒಳ್ಳೇದಕ್ಕೆ ಹಿಡಿದ್ರೆ ತಪ್ಪಲ್ಲ. ಆದರೆ ನಾವು ಪ್ರಸಿದ್ಧಿಗೆ ಬರಬೇಕು ಅಂತ ರಾಮಾಯಣದ ಭಾರತದ ಕಥೆಯನ್ನು ತಗೊಂಡು ಇದು ನನ್ನ ದೃಷ್ಟಿಯಲ್ಲಿ ಅಂತ ಬರೆದ್ರೆ ಅದು ನಿಮ್ಮ ದೃಷ್ಟಿಗೆ ಕಥೆ ಆಗಬೇಕು ಅಂದ್ರೆ ನಿಮ್ಮ ಹೆಂಡತಿ ಮಕ್ಕಳ ಹೆಸರು ಹೇಳಿ, ಭಾರತದ ದ್ರೌಪದಿಯರ ಅಥವಾ ಸೀತಾರಾಮರ ಕಥೆಯನ್ನು ಹೇಳಿ ನಿಮ್ಮ ಭಾವನೆಯ ಕೌಟುಂಬಿಕ ಸಮಸ್ಯೆಯನ್ನ, ಸಂಸಾರದ ವ್ಯವಸ್ಥೆಯನ್ನು ಅದರಲ್ಲಿ ತುಂಬಲಿಕ್ಕೆ ಬರಬಾರದು. ಯಾಕೆಂದ್ರೆ ನಮಗೆ ಎಲ್ಲಿಗೂ ಅಲ್ಲಲ್ಲಿಯೇ ಆಯಾ ಪಾತ್ರಗಳ ಚಿಂತನೆಯನ್ನು ಅದರ ನಿರೂಪಣೆಕಾರರು ಕೊಟ್ಟದ್ದನ್ನು ನಾವು ನ್ಯಾಯಯುತವಾಗಿ ಅವರ ಹಿನ್ನೆಲೆಯಲ್ಲಿ ಗಮನಿಸಬೇಕು ಹೊರತು ನನಗೆ ಹೀಗೆ ಕಾಣುತ್ತೆ, ನಿಮ್ಗೆ ಏನೇನೋ ಕಾಣುತ್ತೆ, ನೀವು ಕಂಡದ್ದನ್ನೆಲ್ಲ ನಾವು ಒಪ್ಪಿಕೊಂಡು ಬಿಟ್ಟರೆ ಇತಿಹಾಸದ ಪುಟಗಳನ್ನೇ ನಾವು ಮಸಿ ಹಾಕಿ ಇನ್ನು ಯಾವತ್ತು ಯಾವುದನ್ನು ಓದ್ಲಿಕ್ಕಿಲ್ಲ ಅಂತ ಮುಚ್ಚಿಡಬೇಕಾಗತ್ತೆ. ಅದರಿಂದಾಗಿ ನಮಗೆ ಸಾರ್ವಕಾಲಿಕವಾದ ಸತ್ಯದ ಹಿನ್ನೆಲೆಯಲ್ಲಿ ಗಮನಿಸಬೇಕು ಅಂತನ್ನುವ ಸಂಗತಿಗಳು ಬಂದಾಗ ಅಲ್ಲಿ ಹೇಳಿದ ಮಾತಿಗೆ ನಾವು ಬೆಲೆ ಕೊಡಬೇಕು. ಹಾಗಾಗಿ ಅಷ್ಟಾವಕ್ರ ಗೀತೆ ಅತ್ಯಂತ ಸುಂದರವಾದದ್ದು. ಇನ್ನು ಭಾಗವತದಲ್ಲಿ ಬರುವಂಥದ್ದು ರುದ್ರಗೀತ, ಮತ್ತೆ ಪರಾಶರ ಗೀತ ಮಹಾಭಾರತದಲ್ಲೇ ಶಾಂತಿ ಪರ್ವದಲ್ಲಿ, ಜೈಗೀಷವ್ಯ ಗೀತ, ಇನ್ನೊಂದು ಪ್ರಸಿದ್ಧವಾದದ್ದು ಶ್ರುತಿಗೀತ, ಅದು ಭಾಗವತದ 10ನೇ ಸ್ಕಂಧದ 94ನೇ ಅಧ್ಯಾಯ. ಇನ್ನು ಉಳಿದಂತೆ ಸಂವಾದಗಳ ರೂಪದಲ್ಲಿ ಗೀತಾ ಅಂತ ಹೆಸರು ಕೊಟ್ಟರೆ ಇನ್ನೂ ತುಂಬ ಗೀತೆಗಳು ಪುರಾಣಗಳಲ್ಲಿ, ಇತರ ಪುರಾಣಗಳಲ್ಲಿ ನೋಡಿದರೆ ಪ್ರಹ್ಲಾದ ಹೇಳುವ ಸಂಧ್ಯಾಗೀತ ಅಂತ ಒಂದು ತುಂಬ ಸುಂದರವಾದದ್ದು. ನಾವು ಅದನ್ನು ಬಳಸಿಕೊಳ್ತೇವೆ, ಅದರ ಸಂಧ್ಯಾಗೀತದ್ದು ಅಂತ ಗೊತ್ತಿಲ್ಲ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ, ಅದನ್ನು ಸಾಯಂಕಾಲದಲ್ಲಿ ಅಥವಾ ಬೆಳಗಿನ ಹೊತ್ತಿಗೆ ಜಪ ಆಗುವಾಗ ತಡ ಆದರೆ ಅದನ್ನು ಹೇಳ್ಕೊಳ್ಬೇಕು ಅಂತ. ಯಾಂ ಸದಾ ಸರ್ವಭೂತಾನಿ ಸ್ಥಾವರಾಣಿ ಚರಾಣಿ ಚ ಸಾಯಂ ಪ್ರಾತರ್ನಮಸ್ಯಂತಿ ಸಾಮಾಂ ಸಂಧ್ಯಾ ಅಭಿರಕ್ಷತು ಅಂತ ಹೇಳುವ ಸಂಧ್ಯಾಗೀತವನ್ನ, ಹೀಗೆ ಅನೇಕ ಗೀತಗಳು ಇಷ್ಟೆಲ್ಲ ಇದೆ. ಆದರೆ ಇಷ್ಟೆಲ್ಲ ಗೀತೆ ಇದ್ದಾಗಲೂ ಇದರಲ್ಲಿ ಕೆಲವೆಲ್ಲ ಹೆಚ್ಚಿನದ್ದು ಕೃಷ್ಣನೇ ಹೇಳಿದ್ದು ಇದೆ. ಈ ಅನುಗೀತೆ ಮತ್ತು ಉದ್ಧವಗೀತೆ ಇದನ್ನೆಲ್ಲ ಕೃಷ್ಣನೇ ಹೇಳಿದ್ದು. ಆದರೆ ಅದಕ್ಕೆ ಭಗವದ್ಗೀತೆ ಅಂತ ಹೆಸರು ಬರಲಿಲ್ಲ. ಹೆಸರು ಬಂದದ್ದು ಈ ಗೀತೆಗೆ ಮಾತ್ರ ಭಗವದ್ಗೀತೆ ಅಂತ. ಶಿಷ್ಯನನ್ನೇ ಕುರಿತಾಗಿ ಹೇಳಿದ್ದಾದರೂ ಭಗವಂತನಿಗೆ ಹೇಳಬೇಕು ಅನ್ನುವ ಕಾಳಜಿ ಇದ್ದದ್ರಿಂದ ಇದು ಭಗವದ್ಗೀತೆಯಾಗಿ ಬಂತು.
ಇಡೀ ಶಾಸ್ತ್ರದ ಸಾರ ಅಂತ ಬಂದಾಗ ಭಾರತವನ್ನು ಗಮನಿಸಿದರೆ ನೀವು ಯಾವ ಶಾಸ್ತ್ರವನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಇದರ ಸಂಗತಿಗಳನ್ನು ಕಾಣುವುದಕ್ಕಾಗಿ ವ್ಯಾಸರು ಏನು ಕಲ್ಪನೆಯನ್ನು ಕೊಟ್ಟಿದ್ದಾರೆ ಅಂತ ಗಮನಿಸಿದರೆ, ನೀವು ಸಸ್ಯಶಾಸ್ತ್ರಜ್ಞರಾದರೆ ನಿಮಗೆ ಸಸ್ಯಶಾಸ್ತ್ರದ ಅಪರೂಪದ ಸಂಗತಿಗಳು ಸಿಗ್ತವೆ. ನೀವು ಜ್ಯೋತಿಷಾಸ್ತ್ರಜ್ಞರಾದರೆ ನೀವೇ ಕಣ್ಣು ಅರಳಿಸಿ ಯೋಚಿಸಬೇಕಾದ ಕೆಲವು ಅಪರೂಪದ ದಿಗಂತವನ್ನು ತೋರಿಸುವ ಮಾತುಗಳನ್ನು ಆಡುತ್ತಾರೆ. ಅರುಂಧತಿ ವಸಿಷ್ಠರ ಸಂಗತಿ ಸುಮ್ಮನೆ ಒಂದು ಸರ್ತಿ ಮಧ್ಯದಲ್ಲಿ ಆದಿಪರ್ವದಲ್ಲಿ ಬಂದು ಹೋಗುತ್ತೆ. ಅದರಿಂದ ಏನು ತಿಳಿಯಬಹುದು ಅಂದರೆ, ಈ ಅರುಂಧತಿ ಮತ್ತು ವಸಿಷ್ಠ ಬೇರೆ ಎಲ್ಲ ನಕ್ಷತ್ರಗಳಿಗಿಂತ ವಿಶಿಷ್ಟ ಅದು. ಯಾಕೆಂದರೆ ಬೇರೆ ನಕ್ಷತ್ರಗಳಲ್ಲಿ ಟ್ವಿನ್ ಸ್ಟಾರ್ಗಳು ತುಂಬ ಇದೆ, ಆದರೆ ಅದು ಒಂದಕ್ಕೆ ಒಂದು ಸುತ್ತು ಹೊಡೆಯುತ್ತೆ. ಈ ಒಂದು ನಕ್ಷತ್ರ ಜೋಡಿ ಮಾತ್ರ ಎರಡೂ ನಕ್ಷತ್ರಗಳು ಪರಸ್ಪರ ಒಂದಕ್ಕೊಂದು ಪ್ರದಕ್ಷಿಣೆ ಬರುತ್ತೆ. ಮತ್ತೆ ಅದು ಆಕಾಶಕಾಯದಲ್ಲಿ ಎಲ್ಲಿ ಕಾಣುತ್ತೆ, ಅದು ಯಾವ ದಿಕ್ಕಿನಲ್ಲಿರುತ್ತೆ, ಅದರ ಮೇಲೆ ನಾವು ಕಾಲವನ್ನು ಹಿಂದೆ ಹಿಂದೆ ಯೋಚನೆ ಮಾಡಲಿಕ್ಕಾಗುತ್ತೆ. ಆ ಕಾಲವನ್ನು ಹೇಳುವ ಹಿನ್ನೆಲೆಯಲ್ಲಿ ನಾವು ಆ ಅರುಂಧತಿ ಮತ್ತು ವಸಿಷ್ಠರು ಇರುವಂತಹ ದಿಕ್ಕನ್ನು ಯೋಚನೆ ಮಾಡಿ ನಾವು ಇವತ್ತು ಇರುವುದನ್ನು ಯೋಚಿಸಿ ಅದಕ್ಕೆ ಹಿಂದಕ್ಕೆ ಹೋದರೆ ಆವಾಗ ಮಹಾಭಾರತದ ಯಾವ ಕಾಲದಲ್ಲಿ ಏನಾಗಿತ್ತು ಅನ್ನೋದನ್ನು ನಮ್ಗೆ ಗುರುತಿಸ್ಲಿಕ್ಕಾಗತ್ತೆ. ಅಂದರೆ ನಮಗೆ ಕಾಲದ ಗಣನೆಗೂ ಅದು ಉಪಕಾರಕವಾಗುವಂತಹ ಮತ್ತು ಇನ್ನೂ ಅನೇಕ ಸಂಗತಿಗಳ ಹಿನ್ನೆಲೆಯಲ್ಲಿ ಆ ಉಲ್ಲೇಖಗಳನ್ನು ಕೆಲವೊಮ್ಮೆ ಸುಮ್ಮನೆ ಒಂದು ನಕ್ಷತ್ರದ ಉಲ್ಲೇಖ ಬಂದ ಹಾಗೆ ಹುಟ್ಟುವಾಗ ಇರಬಹುದು, ಅಥವಾ ಏನೋ ಒಂದು ಘಟನೆ ಆದಾಗಿರಬಹುದು, ಯುದ್ಧಕ್ಕೆ ಹೊರಡುವಾಗ ಇಂಥ ನಕ್ಷತ್ರದಲ್ಲಿ ಇಂಥ ಶುಭ ಲಗ್ನವನ್ನ ಇರಿಸಿಕೊಂಡು ಕೃಷ್ಣ ಪಾಂಡವರ ಕೌರವರಲ್ಲಿಗೆ ಹೋದ ಅನ್ನುವ ಈ ಎಲ್ಲ ಉಲ್ಲೇಖಗಳು ಅಲ್ಲಲ್ಲಿ ಬರುವಾಗ ಸ್ವಲ್ಪ ಜಾಗ್ರತೆಯಿಂದ ಗಮನಿಸಿದರೆ ಜ್ಯೋತಿಸ್ಸುಗಳು ಎಂಥ ಬೆಳಕನ್ನು ನಮಗೆ ಈ ಕಥೆಗೆ ಕೊಡ್ತದೆ ಅನ್ನುವುದನ್ನು ಕೂಡ ವ್ಯಾಸರು ಅತ್ಯಂತ ಸೂಕ್ಷ್ಮವಾಗಿ ನಿರೂಪಿಸಿದ್ದು. ಹೀಗೆ ಜೀವಶಾಸ್ತ್ರ ಇರಬಹುದು. ನಿಜವಾಗಿ ಇವತ್ತು ಜೀವಶಾಸ್ತ್ರ ಇಲ್ಲ, ಇವತ್ತು ದೇಹಶಾಸ್ತ್ರವನ್ನು ಜೀವಶಾಸ್ತ್ರ ಅಂತ ಕರೀತೇವಷ್ಟೇ ನಾವು. ಆದರೆ ನಿಜವಾಗಿ ಜೀವಶಾಸ್ತ್ರವನ್ನು ಹೇಳುವುದು ಗೀತೆ. ಅಚ್ಛೇದ್ಯೋಯ ಮದಾಹ್ಯೋಯ ಮಕ್ಲೇದ್ಯೋ ಶೋಷ್ಯ ಏವಚ ಅನ್ನುವ ಮಾತುಗಳ ಮೂಲಕ ಗೀತೆಗೆ ಸಂಬಂಧಪಟ್ಟಂತ ವಿವರಣೆಯನ್ನು ಸರಿಯಾಗಿ ಗಮನಿಸಿದರೆ ಯಾರಿಗೂ ಜೀವದ ಬಗ್ಗೆ ಸಂದೇಹ ಬರಲೇಬಾರದು. ಇನ್ನೂ ಸಂದೇಹ ಬರುತ್ತೆ ಅಂದರೆ ಇದರ ಮೇಲೆ ವ್ಯಾಖ್ಯಾನ ಬರೆದು ಸಂದೇಹ ಹುಟ್ಟಿಸ್ಕೊಳ್ಬೇಕಷ್ಟೇ ಹೊರತು ಇದರಲ್ಲಿರುವ ವಿವರಣೆಯನ್ನು ನೋಡಿದರೆ ಯಾರಿಗೂ ಸಂದೇಹ ಬರಬಾರದು, ಬರುವುದಿಲ್ಲ ಕೂಡ. ಅದೇ ಹಿಂದೆ ಯಾವಾಗಲೂ ಬನ್ನಂಜೆ ಗೋವಿಂದಾಚಾರ್ಯರು ಒಂದು ಮಾತು ಹೇಳ್ತಿದ್ರು, ನಾವು ಪುಸ್ತಕದಲ್ಲಿರುವುದನ್ನು ಓದ್ಲಿಕ್ಕೆ ಹೋದರೆ ಪುಸ್ತಕದಲ್ಲಿದ್ದದ್ದು ಕಾಣುತ್ತೆ, ನಮ್ಮ ತಲೆಯಲ್ಲಿದ್ದದನ್ನು ಪುಸ್ತಕದಲ್ಲಿ ಹುಡುಕಿದ್ರೆ ತಲೆಯಲ್ಲಿದ್ದಿದ್ದೇ ಅಲ್ಲಿಗೆ ಗೋಚರವಾಗುತ್ತೆ ಅಂತ. ಹಾಗಾಗಿ ಆಚಾರ್ಯರು ಅದಕ್ಕೆ ಗೀತಾರ್ಥಂ ವಕ್ಷ್ಯಾಮಿ ಲೇಷತಃ ಅಂತ, ಉಳಿದವರೆಲ್ಲ ನಾನು ವ್ಯಾಖ್ಯಾನ ಮಾಡ್ತೇನೆ ಅಂದ್ರು. ಆಚಾರ್ಯರು ಅದು ಯಾವುದನ್ನು ಹೇಳಿಲ್ಲ. ಗೀತಾರ್ಥಂ ವಕ್ಷ್ಯಾಮಿ, ನಾನು ಬೇರೆಯವರ ಹೆಸರಿಟ್ಕೊಂಡು ಓಡಾಡ್ಬೋದು ಯಥಾರ್ಥ ಗೀತೆ ಅಂತ, ಆದರೆ ನಿಜವಾಗಿ ಯಥಾರ್ಥವಾದ ಗೀತೆಯ ನಿಜವಾದ ಸ್ವರೂಪ ಏನು, ಭಾವ ಏನು ಅನ್ನೋದನ್ನ ಆಚಾರ್ಯರು ಎರಡು ಮುಖಗಳಲ್ಲಿ, ಕೆಲವೊಮ್ಮೆ ಪದಗಳಿಗೆ ವ್ಯಾಖ್ಯಾನ ಮಾಡುವ ರೂಪದಲ್ಲಿ, ಪದಗಳಿಗೆಲ್ಲ ವ್ಯಾಖ್ಯಾನ ಮಾಡಿದ ಮೇಲೂ ಕೆಲವೊಂದು ಸಲ ಒಟ್ಟೇನು ಹೇಳ್ತಾ ಇದೆ ಎಂದು ಗೊತ್ತಾಗುವುದಿಲ್ಲ. ಆಚಾರ್ಯರು ಮತ್ತೊಂದು ಸರ್ತಿ ತಾತ್ಪರ್ಯ, ಎರಡನೇ ಸರ್ತಿ ಇಡೀ ಈ ಗೀತೆ ಮುಂದಿನ ಸಾಲಿನ ಜೊತೆಗೆ ಹೊಂದಿಕೊಂಡು ಏನನ್ನು ಹೇಳಲಿಕ್ಕೆ ಹೊರಟಿದೆ ಅನ್ನೋದರ ಎಸೆನ್ಸನ್ನು ಮತ್ತೆ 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 ತೆಗೆದುಕೊಡುವಂತಹ, ಎಷ್ಟೋ ಸರ್ತಿ ಒಂದು ಕಡೆ ಬಂದ ವ್ಯಾಖ್ಯಾನವನ್ನ ಅಲ್ಲೇ ಇನ್ನೊಂದು ಪದಕ್ಕೆ ಬಂದಾಗ ಅದನ್ನೇ ಕಾಪಿ ಪೇಸ್ಟ್ ಮಾಡುವುದಿಲ್ಲ ಆಚಾರ್ಯರು. ಅಲ್ಲಿ ಒಂದು ಸರ್ತಿ ಒಂದು ಅರ್ಥವನ್ನು ಹೇಳಿದರೆ ಇನ್ನೊಂದು ವ್ಯಾಖ್ಯಾನದಲ್ಲಿ ಬೇರೆನೇ ಒಂದು ಅರ್ಥವನ್ನು ಕೊಡ್ತಾರೆ. ಇದು ಒಂದು ವ್ಯಾಖ್ಯಾನದವನಿಗೆ ಹಿಂದೆ ಏನು ಬರೆದಿದ್ದೇನೆ ಅನ್ನುವ ಪ್ರಜ್ಞೆ. ಮತ್ತೆ ಹೇಗಾದರೂ ಎರಡು ಪುಸ್ತಕ ಆಗಬೇಕು ಅಂತ ಬೇರೆ ಬೇರೆ ಮಾಡಿ ಪುಸ್ತಕದ ಸಾಲುಗಳು ದೊಡ್ಡದಾಗಬೇಕು ಅಂತ ಬರೆಯುವ ಹಠಕ್ಕೆ ಬಿದ್ದದ್ದಲ್ಲ ಅಂತಲೂ ಗೊತ್ತಾಗುತ್ತೆ. ಈ ಒಂದು ಪ್ರಸಂಗದಿಂದಲೇನೆ ವಿದ್ಯಾಮಾನ್ಯರ ಒಂದು ಕರಪಾತ್ರೆಗಳ ಜೊತೆಗಿನ ವಾಗ್ವಾದದ ಸಂದರ್ಭದಲ್ಲಿ ತಾತ್ಪರ್ಯದಲ್ಲಿ ಹೇಳಿದ ಅರ್ಥವನ್ನ, ಭಾಷ್ಯದಲ್ಲಿ ಹೇಳಿದ ಅರ್ಥವನ್ನ ಎರಡೂ ಇದೆ ಅಂತ ತಿಳಿಯದೆ ಒಂದು ಕಡೆ ಹೇಳಿದ ಅರ್ಥವನ್ನೇ ಗಟ್ಟಿಯಾಗಿ ಹಿಡ್ಕೊಂಡು, ಭಾಷ್ಯದಲ್ಲೇ ಹೇಳಿದ ಅರ್ಥವನ್ನು ಗಟ್ಟಿಯಾಗಿ ಹಿಡ್ಕೊಂಡು ತಾತ್ಪರ್ಯದಲ್ಲಿ ಹೇಳಿದ ಭೂತ ಶಬ್ದದ ಅರ್ಥವನ್ನು ಗಮನಿಸದೆ ಸೋತ್ರು ಅಂತ ದೊಡ್ಡದಾಗಿ ಬೊಬ್ಬೆ ಹೊಡೆದು, ನಮ್ಗೆ ಈಗಾದರೆ ಒಂದು ತಕ್ಷಣವೇ ಮಾಧ್ಯಮಗಳ ಮೂಲಕ ಹೆಕ್ಕಿ ತೆಗೆದು ತೋರಿಸ್ಲಿಕ್ಕಾಗ್ತಿತ್ತು. ಆಗ ತಕ್ಷಣದ ಬೇಕಾದ ಪುಸ್ತಕಗಳ ಲಭ್ಯವಿಲ್ಲದೆ ತತ್ಕಾಲದ ಜಯಶೀಲತೆಯನ್ನು ಘೋಷಿಸಿದ್ದಕ್ಕಾಗಿ ಇವತ್ತಿಗೂ ಅದನ್ನೇ ಜಯಶೀಲತೆ ಅಂತ ಭಾವಿಸುವಂತಹ ಸಂಗತಿಗಳು ಈ ಒಂದು ವ್ಯವಸ್ಥೆಯ ಎರಡು ಮುಖಗಳಿಂದಾಗಿ ಒಂದು ನೆನಪಿಗೆ ಕಾರಣ ಆಗುತ್ತೆ. ಹಾಗಾಗಿ ಇಂತಹ ಅನೇಕ ಗೀತೆಗಳಿದ್ದಾಗಲೂ ಭಾರತದ ಅಪರೂಪದ ಭಾರತೇ ಗೀತಿಕಾ ವರಾ, ಅದರಲ್ಲೂ ಇನ್ನೊಂದು ಕಡೆ ವೈಷ್ಣವಂ ಕೃಷ್ಣಗೀತಾಚ ಜ್ಞೇಯಂ ಪಾಠ್ಯಂಚ ತದ್ವಯಂ, ಎರಡು ಜೀವನದಲ್ಲಿ ಕಲಿಯಲೇಬೇಕಾದ ಸಂಗತಿಗಳು. ಒಂದು ನಾಮ ಪ್ರಪಂಚವನ್ನು ಪರಿಚಯಿಸುವಂಥದ್ದು, ಇನ್ನೊಂದು ರೂಪ ಪ್ರಪಂಚವನ್ನು ಪರಿಚಯಿಸುವುದು. ಯಾಕಂದ್ರೆ ಇದೆರಡೇ ಇರುವುದು, ಇದೆರಡು ತೆಗೆದು ನೋಡಿ ಜಗತ್ತೇ ಇಲ್ಲ. ಇದೆರಡರಲ್ಲೇ ಇಡೀ ಜಗತ್ತಿರುವುದು. ಒಂದು ಹೆಸರಿರಬೇಕು, ಆ ಹೆಸರಿಗೆ ವಸ್ತು ಇರಬೇಕು. ಇದೆರಡನ್ನು ಬಿಟ್ಟರೆ ಬೇರೆ ಜಗತ್ತಿನಲ್ಲಿ ಯಾವುದಕ್ಕೂ ಅಸ್ತಿತ್ವವೇ ಇಲ್ಲ. ಹಾಗಿರುವ ಅತ್ಯಂತ ಯೋಚಿಸ್ಲಿಕ್ಕೆ ಅತ್ಯಂತ ಸಂಗತವಾದ ಅಂಶವನ್ನ ಈ ಗೀತೆಯಲ್ಲಿ ನಮಗೆ ನೋಡಲಿಕ್ಕೆ ಸಿಗುವಂಥದ್ದು. ಒಂದು ರೂಪಾತ್ಮಕವಾದ ಪ್ರಪಂಚವನ್ನ ಹೇಳಿದ ಗೀತೆಯಾದರೆ, ನಾಮ ಪ್ರಪಂಚವನ್ನು ಬಿಡಿಸಿ ಹೇಳಿದ್ದು ಅಂದರೆ ಪ್ರತಿಯೊಂದು ನಾಮಗಳು ಕೂಡ ಅದು ಭಗವಂತನನ್ನೇ ಹೇಳುತ್ತೆ ಅನ್ನುವ ಈ ಎಚ್ಚರ ನಮಗೆ ಇರಬೇಕು ಅನ್ನೋದಕ್ಕೋಸ್ಕರ ಸಹಸ್ರನಾಮದ ಚಿಂತನೆಯನ್ನು ನಿತ್ಯದಲ್ಲಿ ಮಾಡಿಕೊಳ್ಬೇಕು ಅಂತ.